ಮುಂದೆ ಪ್ರಶ್ನೆ ಕೇಳ್ತೀನಿ. ಪ್ರತಿ ಶುಕ್ರವಾರ ಸಂಜೆ ನೀವು ಉತ್ತರಳ್ಳಿ ಮೇನ್ ರೋಡಲ್ಲಿ ಹೋಗಿ, ಸಂಜೆ ಶುಕ್ರವಾರ ಹೋಗಿ, ಶ್ರೀನಿವಾಸ ವೈನ್ಸೋ, ಇನ್ಯಾವುದೋ ವೆಂಕಟೇಶ್ವರ ವೈನ್ಸೋ, ಇನ್ಯಾವುದೋ ವೈನ್ ಸ್ಟೋರ್ ಸಂಜೆ ಪೂಜೆ ಮಾಡ್ತಿರ್ತಾರೆ, ನೋಡಿದ್ರಾ? ಏನ್ ಹೇಳಿ, ನಿಂಬೆ ಹಣ್ಣು, ಅದಕ್ಕೆ ಮೆಣಸಿನಕಾಯಿ, ಒಂದು ತೆಂಗಿನಕಾಯಿ ಇಟ್ಬಿಟ್ಟು ಅದು ಪೂಜೆ ಮಾಡ್ತಾನೆ. ಯಾಕೊಂದು ಪೂಜೆ ಮಾಡ್ತಾನೆ?
ಒಳ್ಳೇದಾಗಲಿ ಅಂತ.
ಏನು ಒಳ್ಳೇದಾಗ್ಲಿ? ಹುಡುಗರು ಜಾಸ್ತಿ ಬರಲಿ ಅಂತ. ವೆಂಕಟರಮಣ ಸ್ವಾಮಿ ಫೋಟೋ ಇಟ್ಬಿಟ್ಟು ಅವ್ನಿಗೆ ಪೂಜೆ ಮಾಡ್ದ ಅಂದ್ರೆ, 20 ರೂಪಾಯಿ ಖರ್ಚು ಮಾಡಿ ಒಂದು ತೆಂಗಿನಕಾಯಿ ಹೊಡೆದು ಕಡಲೆಪುರಿ ಪೂಜೆ ಮಾಡ್ದ ಅಂದ್ರೆ ವೆಂಕಟರಮಣ ಸ್ವಾಮಿ ಏನ್ ಮಾಡ್ಬೇಕು ಇವಾಗ? ಹುಡುಗರನ್ನೆಲ್ಲ ಜಾಸ್ತಿ ಮಾಡಬೇಕು, ಬಂದ್ರು ಅಂಗಡಿಗೆ ಬಂದ್ ಕುಡಿರಿ, ಬಂದ್ ಕುಡಿರಿ ಅಂತ. ಸರಿ, ಆಮೇಲೆ ಅವ್ನು ಕುಡ್ಕೊಂಡು ಬಂದ, ಮನೆ ಗಲಾಟೆ ಮಾಡ್ದ. ಮನೆ ಬಂದು ಗಲಾಟೆ ಮಾಡಿದ ತಕ್ಷಣ ಹೆಂಡತಿ ಅವ್ರ ಅಮ್ಮ ಏನ್ ಮಾಡ್ತಾರೆ? ಅಯ್ಯೋ ಅಮ್ಮ, ಇದ್ರ ಮಗನಿಗೆ ಕುಡ್ತಾ ಬಿಡ್ಸವ ತಾಯಿ ಅಂದ್ಬಿಟ್ಟು ಅವಳು ಮಾಡಿದ್ರೆ ಮಂಗಳವಾರ ಬನಶಂಕರಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅದೇ ನಿಂಬೆಹಣ್ಣನ್ನ ಕಟ್ಟಿ ಸೊಟ ಮಾಡಿ ಅದಕ್ಕೆ ತುಪ್ಪ ಹಾಕಿ ದೀಪ ಹಚ್ತಾಳೆ, ನನ್ನ ಮಗನಿಗೆ ಕುರ್ತಾ ಬಿಡಿಸ್ಬಿಡುತ್ತ ತಾಯಿ, ಹೆಂಡತಿ ಅದನ್ನ ಗಂಡನ ಕುರ್ತಾ ಬಿಡಿಸು ಅಂತ. ಸೊ ಈ ಅಮ್ಮನ ಮಾತು ಕಟ್ಕೊಂಡು ಬನಶಂಕರಮ್ಮ ಕುರ್ತಾ ಬಿಡಿಸ್ಬಿಟ್ರೆ ವೆಂಕಟೇಶ್ವರ ಸ್ವಾಮಿ ಏನ್ ಮಾಡ್ಬೇಕು?
ಮತ್ತೆ ಇವರು
You see the confusion. ತುಂಬಾ ಜನ ಪೂಜೆ ಮಹತ್ವವೇ ಗೊತ್ತಿಲ್ಲ. ಪೂಜೆ ಅನ್ನತಕ್ಕದ್ದು ಕೃತಜ್ಞತೆ. ಭಗವಂತ, ನಾನು ಎಲ್ಲವನ್ನೂ ಅನುಭವಿಸ್ತಾ ಇದ್ದೀನಿ, ನಿನಗೆ ಅರ್ಪಣೆ ಮಾಡಿ ನಿನ್ನ ಪರ್ಮಿಷನ್ ತಗೊಂಡು ಅನುಭವಿಸ್ತೀನಿ ಅನ್ನತಕ್ಕಂಥ ಕೃತಜ್ಞತೆಯ ಭಾವವೇ ಪೂಜೆ ಆಗಬೇಕು, ಬೇಡಿಕೆ ಪೂಜೆ ಅಲ್ಲ. ಎಷ್ಟೋ ಜನ ಊಟ ಇಲ್ಲದೆ ಒದ್ದಾಡ್ತಿದ್ದಾರೆ, ಎಷ್ಟೋ ಜನ ಮನೆ ಇಲ್ಲದೆ ಒದ್ದಾಡ್ತಿದ್ದಾರೆ, ಎಷ್ಟೋ ಜನ ರಕ್ಷಣೆ ಪ್ರೀತಿಯಿಂದ ಒದ್ದಾಡ್ತಿದ್ದಾರೆ. ನನಗೆಲ್ಲ ಸಿಕ್ಕಿದೆಪ್ಪ ಅಂತ ಅಲ್ಲಿ ಅರ್ಪಿಸಬೇಕು. ಕಂಡೀಷನ್ ಹಾಕಿ ನಾನು 1000 ರೂಪಾಯಿ ಪೂಜೆ ಮಾಡ್ತೀನಿ, 10,000 ರೂಪಾಯಿ ಮಾಡ್ತೀನಿ, ಇಷ್ಟು ಮಾಡ್ತೀನಿ, ಇಷ್ಟು ಕೊಡುವಂತ ವ್ಯಾಪಾರ ಅಲ್ಲ.